Hi hello welcome back to my channel. ನಾವಿವತ್ತು ಕಾಮಧೇನು ಕ್ಷೇತ್ರಕ್ಕೆ ಹೋಗ್ತಾ ಇದ್ವಿ, ತೋರಿಸ್ತೀನಿ ಬನ್ನಿ. ಗುರುವಾರ ಬೇರೆ ತುಂಬ ರಶ್ ಇರುತ್ತೆ. ನಾವು ಹೋಗಿ ಹೋಗೋ ಮಧ್ಯದಲ್ಲಿ ಸಾಯಿಬಾಬಾ ಸಿಗುತ್ತೆ, ಶಿರಡಿ, ದಕ್ಷಿಣ ಶಿರಡಿ ಸಾಯಿಬಾಬಾ ಅಂಥೇಳಿ. ಅದು ಅದಾದಮೇಲೆ ರಾಘವೇಂದ್ರ ಟೆಂಪಲ್ ಇರೋದು. ನಾವು ಫಸ್ಟು ಅಲ್ಲಿಗೆ ಹೋಗಿ ಆಮೇಲೆ ಇಲ್ಲಿಗೆ ಬರ್ತೀವಿ. ಈಗ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಕಾಲು ತೊಳ್ಕೊಂಡು ಒಳಗಡೆ ಬರ್ತಾಯಿದ್ದೀವಿ. ಇಲ್ಲಿ ಬಂದು ನೋಡಿದ್ರೆ ಸಿಕ್ಕಾಪಟ್ಟೆ ರಶ್ಶು. ಇವತ್ತು ಗುರುವಾರ ಆಗಿರೋದ್ರಿಂದ ಅಮಾವಾಸ್ಯೆ ಬೇರೆ ಅಲ್ವಾ, ತುಂಬ ಜನ ಬಂದಿದ್ದರು. ಅಮಾವಾಸ್ಯೆ ದಿನ ಅಂದರೆ ಎಲ್ಲ ದೇವಸ್ಥಾನದಲ್ಲೂ ಆಲ್ಮೋಸ್ಟು ರಶ್ ಇದ್ದೇ ಇರ್ತಾರೆ. ನಮಗೆ ನುಗ್ಗೋಕ್ಕಾಗಿಲ್ಲ ಅಲ್ಲಿ ಇವತ್ತು ದೇವಸ್ಥಾನದ ಒಳಗಡೆ ತುಂಬ ರಶ್ ಇತ್ತು ಅಂತ ಹೇಳ್ಬಿಟ್ಟು ಇಲ್ಲೇ ದರ್ಶನ ಮಾಡಿಸ್ತಾ ಇದ್ದೀನಿ ನೋಡಿ. ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡಿ ಐದು ನಿಮಿಷ ಕೂತಿದ್ದು ಮತ್ತಿಲ್ಲಿ ಭೂ ಅರ್ಹನಾಥ ದೇವಸ್ಥಾನದ ಒಳಗಡೆ ಬರ್ತಾಯಿದ್ದೀವಿ. ಇಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಜನ ಇದ್ದರು. ಕ್ಯೂವಲ್ಲಿ ತುಂಬ ಎರಡು ಮೂರು ಲೈನ್ ನಿಂತ್ಕೊಬೇಕಿತ್ತು, ಹಾಗಾಗಿ ಅಲ್ಲಿ ನಿಲ್ಲಿಲ್ಲ ನಾವು. ಡೈರೆಕ್ಟಾಗಿ ಪ್ರದಕ್ಷಿಣೆ ಹಾಕ್ಕೊಂಬಿಟ್ಟು ಮಂತ್ರಾಕ್ಷತೆ ತೊಗೊಳ್ಳೋಣ ಅಂತ ನಿಂತ್ಕೊಂಡಿದ್ವಿ. ಈ ಕಡೆ ಪುಸ್ತಕ ಭಂಡಾರ ಇತ್ತು, ಅಲ್ಲಿಗೆ ಹೋಗೋಣ ಅಂದ್ಕೊಂಡ್ವಿ. ಅಲ್ಲೂ ಅಷ್ಟೇ, ಅಲ್ಲೂ ಕಾಲಿಡೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು ನೋಡಿ. ಒಳಗಡೆಯಿಂದ ಬರ್ತಾಯಿದ್ದಾರೆ, ಹೊರಗಡೆಯಿಂದ ಹೋಗ್ತಿದ್ದಾರೆ, ಇಷ್ಟು ರಶ್ ಇತ್ತು ಅಂತ ಹೇಳಿಬಿಟ್ಟು ಅಲ್ಲಿಗೂ ಹೋಗಲಿಲ್ಲ ನಾವು. ಡೈರೆಕ್ಟ್ ಮಂತ್ರಾಕ್ಷತೆ ಹತ್ರ ಬಂದ್ವಿ. ಅಲ್ಲೂ ಕ್ಯೂ ಇತ್ತು ಅಂತೂ ತೊಗೊಂಡ್ವಿ. ಬಂದು ಇಲ್ಲಿ ಪ್ರಸಾದ ಇತ್ತು, ಅಷ್ಟೇ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಪ್ರಸಾದ ಇತ್ತು, ಪ್ರಸಾದ ತೊಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ನೋಡಿ ಎಷ್ಟು ಜನ, ಎಷ್ಟು ಸ್ಲಿಪ್ಪರ್ಸ್ ಇದೆ ಅಂತಂದು. ಒಳಗಡೆ ಅಂದರೆ ಇಲ್ಲೂ ಅಷ್ಟೇ ಜನ, ಜನ ಜಂಗುಳಿ ಜಾಸ್ತಿ ಇತ್ತು. ತಟ್ಟೆಗಳೆಲ್ಲ ಜೋಡಿಸಿದ್ರು ನೋಡಿ, ತೊಳೆದು ತೊಳೆದು ಪ್ರಸಾದ ಇಸ್ಕೊಂಡ್ವಿ. ಮೊಸರು ಮೊಸರು ಹಾಲು ಮತ್ತು ಮೆಣಸಿನ ಪೌಡ್ರೆಲ್ಲ ಹಾಕಿ ಮಾಡಿರ್ತಾರೆ, ಚೆನ್ನಾಗಿರುತ್ತೆ ಇಲ್ಲಿ ಪ್ರಸಾದ. ತಿನ್ಕೊಂಡು ನಾವು ಶಿರಡಿ ಸಾಯಿಬಾಬಂಗೆ ಬಂದ್ವಿ. ಇಲ್ಲೂ ರಶ್ ಇತ್ತು ನೋಡಿ, ಇಲ್ಲಿ ಇಷ್ಟೇ ತೋರ್ಸೋಕ್ಕಾಗಿದ್ದು. ಒಳಗಡೆ ಭಜನೆ ಮನ್ ಭಜನೆ ಎಲ್ಲ ಇತ್ತು, ಅದೊಂದು ಖುಷಿ, ಚೆಂದ ಇತ್ತು ಭಜನೆ ಎಲ್ಲ. ಭಜನೆ ಎಲ್ಲ ಮಾಡ್ಕೊಂಡು ನೋಡಿಕೊಂಡು ಭಜನೆ ಮುಗಿಸ್ಕೊಂಡು ಇಲ್ಲಿ ನೋಡಿ ಇದಿದೆಯಲ್ಲ, ಇದು ಹರಕೆ ಕಾಣಿಕೆ, ಹರಕೆ ಕಟ್ಟೋದು ಅಂತ ಹೇಳ್ಬಿಟ್ಟು ಹನ್ನೊಂದು ರೂಪಾಯಿ ಕಾಣಿಕೆ ಕಟ್ಬಿಟ್ಟು ಹೋದರೆ ಹನ್ನೊಂದು ದಿನದಲ್ಲಿ ನಾವು ಅಂದ್ಕೊಂಡಿದ್ದ ಕೆಲಸ ಆಗುತ್ತೆ, ಸಕ್ಸಸ್ ಆಗುತ್ತೆ ಅಂಥೇಳಿ. ಮತ್ತು ಇಲ್ಲೆಲ್ಲ ಅದು ಸಕ್ಸಸ್ ಆದಮೇಲೆ ಏನೇನು ಕೊಡಬೇಕು ಅಂತೇಳಿ ಹಾಕಿದ್ದಾರೆ ಬೋರ್ಡ್. ಅದೆಲ್ಲ ನೀವು ಹೋದರೆ ಒಂದ್ಸರಿ ಗೊತ್ತಾಗುತ್ತೆ, ಒಂದ್ಸರಿ ಹೋಗಿ ನೋಡಿ. ಇಲ್ಲೊಂದು ಫೋಟೋ ಇತ್ತು, ನಮಸ್ಕಾರ ಮಾಡಿ ದರ್ಶನ ಮಾಡಿಕೊಂಡು ಈಚೆ ಬಂದ್ವಿ. ಜನ ಜಾಸ್ತಿ ಇರೋದ್ರಿಂದ ನಾವು ಅಲ್ಲೂ ಸ್ವಲ್ಪ ಹೊತ್ತೇ ಕೂತಿದ್ದು, ಜಾಸ್ತಿ ಹೊತ್ತು ಕೂತ್ಕೊಳ್ಳಿಲ್ಲ. ಪಾದುಕೆಗೆ ನಮಸ್ಕಾರ ಮಾಡ್ಕೊಂಡು ಬಂದು ಒಂದೆರಡು ನಿಮಿಷ ಕೂತಿದ್ದು ಈಚೆ ಬಂದ್ವಿ. ಅಲ್ಲೂ ಕೂಡ ಪೊಂಗಲ್ ಕೊಡ್ತಾಯಿದ್ರು. ಪೊಂಗಲ್ ಬಿಸಿ ಬಿಸಿ ಪೊಂಗಲ್ ಇತ್ತು, ಸ್ವಲ್ಪ ತೊಗೊಂಡ್ವಿ. ಪ್ರಸಾದ ಅಲ್ವಾ, ಬಿಡಬಾರ್ದು, ಯಾವಾಗಲೂ ಸಿಕ್ಕಲ್ಲ, ಸಿಕ್ತಾಗ ಬಿಡಬಾರ್ದು ಅಂಥೇಳಿ ಪ್ರಸಾದ ತೊಗೊಂಡು ನನ್ನ ಮಗನ ಸ್ಕೂಲಿಂದ ಫೋನ್ ಬಂತು, ಅವ್ನಿಗೆ ಹುಷಾರಿಲ್ಲ ಅಂಥೇಳಿ ಸದ್ಯ ಹೊರಟು ಬಂದ್ವಿ. ದರ್ಶನ ಎಲ್ಲ ಆಯಿತು, ಹೊರಟ್ಕೊಂಡು ಬಂದ್ವಿ ನಾವು. ಮತ್ತು ಅವನಿಗೆ ಸ್ವಲ್ಪ ಜ್ವರ ಇತ್ತು ಅಂಥೇಳಿ ಅಲ್ಲೇ ಶಾಪಿಗೆ ತೋರಿಸ್ಕೊಂಡು ಮನೆಗೆ ಬಂದ್ವಿ. Thank you.